ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ವರ್ಷದಲ್ಲಿ 12 ಅಮಾವಾಸ್ಯೆಗಳು ಬಂದರೂ ಈ ಮಾಘ ಮಾಸದ ಅಮಾವಾಸ್ಯೆಯ ವಿಶೇಷತೆ ಬಹಳ ವಿಶೇಷವಾಗಿದೆ. ಜನವರಿ 29, 2025ರಂದು ಮೌನಿ ಅಮಾವಾಸ್ಯೆ ಎದುರಾಗುತ್ತದೆ. ಈ ಅಮಾವಾಸ್ಯೆಯನ್ನ ಬಹಳ ಪವಿತ್ರ ಎಂದು ಪರಿಗಣಿಸಲಾಗಿದೆ. ಈ ಬಾರಿ ಮೌನಿ ಅಮಾವಾಸ್ಯೆಯಂದು ಸೂರ್ಯ, ಬುಧ ಹಾಗೂ ಚಂದ್ರ ಮಕರ ರಾಶಿಯಲ್ಲಿ ಒಟ್ಟಿಗೆ ಕುಳಿತು ತ್ರಿವೇಣಿ ಯೋಗವನ್ನು ರೂಪಿಸುತ್ತವೆ. ಅದೇ ಸಮಯದಲ್ಲಿ ಗುರುವಿನ 9ನೇ ದರ್ಶನವು ಎಲ್ಲರ ಮೇಲೆ ಇರಲಿದೆ. ಶುಕ್ರನು ಮೀನರಾಶಿಯಲ್ಲಿರುವುದರಿಂದ ಮಾಳವ್ಯ ರಾಜ ಯೋಗವೂ ಇರಲಿದೆ. ಶ್ರವಣ ನಕ್ಷತ್ರ ಕಾಕತಾಳೀಯವಾಗಿದ್ದು, ಇದರಿಂದಾಗಿ ಬುಧಾದಿತ್ಯ ರಾಜಯೋಗವು ರೂಪುಗೊಳ್ಳಲಿದೆ. ಮಹಾಕುಂಭದ ಮೊದಲ ಅಮೃತ ಸ್ನಾನವು ಜನವರಿ 14ರಂದು ಮಕರ ಸಂಕ್ರಾಂತಿಯ ದಿನದಂದು ನಡೆಯಿತು. ಎರಡನೇ ಅಮೃತ ಸ್ನಾನವನ್ನು 2025ರ ಜನವರಿ 29ರಂದು ಮೌನಿ ಅಮಾವಾಸ್ಯೆಯ ದಿನದಂದು ಮಾಡಲಾಗುತ್ತದೆ. ಇನ್ನು ಫೆಬ್ರವರಿ 3ರಂದು ವಸಂತ ಪಂಚಮಿಯ ದಿನದಂದು ಮೂರನೇ ಮತ್ತು ಕೊನೆಯ ಅಮೃತ ಸ್ನಾನ ನಡೆಯಲಿದೆ. 144ನೇ ಮಹಾಕುಂಭಮೇಳ ಕಾಕತಾಳೀಯವಾಗಿ ಸಂಭವಿಸಿರುವುದರಿಂದ ಮೌನಿ ಅಮಾವಾಸ್ಯೆಯ ಮಹತ್ವ ಹೆಚ್ಚಾಗಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡುವುದು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಮೌನಿ ಎಂಬ ಪದವು ಮುನಿ ಎಂಬ ಪದದಿಂದ ಬಂದಿದೆ. ಮೌನವನ್ನ ಅಭ್ಯಾಸ ಮಾಡುವವನು ಎಂದರ್ಥ. ಆದ್ದರಿಂದ ಮೌನಿ ಅಮಾವಾಸ್ಯೆ ಎಂಬ ಪದವು ಇಚ್ಛಾಶಕ್ತಿಯ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ತನ್ನ ಮೇಲೆ ಜಯ ಸಾಧಿಸಲು ಮೌನದ ದಿನವಾಗಿದೆ. ಇಡೀ ಮಾಘ ಮಾಸವು ಸ್ನಾನದ ಆಚರಣೆಗೆ ಸೂಕ್ತವಾಗಿದ್ದರೂ ಮೌನಿ ಅಮಾವಾಸ್ಯೆಯು ಪವಿತ್ರ ಜಲವು ಅಮೃತವಾಗಿ ಬದಲಾಗುವ ದಿನವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ಪಾಪ ಮತ್ತು ದೋಷವನ್ನು ಕರಗಿಸುವ ದಿನವೆಂದು ಪರಿಗಣಿಸಲಾಗಿದೆ. ಪುರಾಣಗಳಲ್ಲಿ ಮೌನಿ ಅಮಾವಾಸ್ಯೆಯ ಸಮಯದಲ್ಲಿ ಪವಿತ್ರ ನದಿಯಲ್ಲಿ ದಾನದ ಬಗ್ಗೆ ವಿಶೇಷ ಉಲ್ಲೇಖವನ್ನು ನೀಡಲಾಗುತ್ತದೆ. ಹೌದು, ಪವಿತ್ರ ನದಿಯಲ್ಲಿ ಸ್ನಾನದ ಆಚರಣೆಯ ನಂತರ ಹಠಾತ್ ದಾನವು ಉತ್ತಮ ಫಲಿತಾಂಶಗಳನ್ನು ತರುತ್ತದೆ ಎಂದು ನಂಬಲಾಗಿದೆ. ಪ್ರಯೋಜನಕಾರಿ ಎಂದು ನಂಬಲಾದ ಮತ್ತೊಂದು ಪ್ರಮುಖ ಆಚರಣೆ ಎಂದರೆ ಸ್ನಾನ ಮಾಡುವುದು, ಹಾಲು ಮತ್ತು ಎಳ್ಳು ಬೀಜಗಳೊಂದಿಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು.
ಸಮುದ್ರ ಮಂಥನದ ಸಮಯದಲ್ಲಿ ಹನಿಗಳು ಬಿದ್ದ 4 ಸ್ಥಳಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಅದೇ ಸಮಯದಲ್ಲಿ 2025ರ ಮಹಾಕುಂಭ ಉತ್ಸವವು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಮಹಾಕುಂಭ ಮತ್ತು ಮೌನಿ ಅಮಾವಾಸ್ಯೆಯ ಸಂಯೋಜನೆಯು ತುಂಬ ಶುಭಕರವಾಗಿದೆ. ಇಂಥ ವೇಳೆಯಲ್ಲಿ ಪಿತೃದೋಷ ತೊಡೆದು ಹಾಕಲು ಇದು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ. ಹೌದು, ಮಾಘ ಮಾಸದ ಅಮಾವಾಸ್ಯೆ ಎಂದು ಪಿತೃದೇವತೆಗಳಿಗೆ ತರ್ಪಣವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಸ್ಕಂದ ಪುರಾಣದಲ್ಲಿ ಪೂರ್ವಜರಿಗೆ ತರ್ಪಣವನ್ನು ನೀಡುವಾಗ ಬೆಲ್ಲ, ತುಪ್ಪ ಮತ್ತು ಎಳ್ಳನ್ನು ಜೇನುತುಪ್ಪದೊಂದಿಗೆ ನೀಡಿದರೆ ಪೂರ್ವಜರು 100 ವರ್ಷಗಳ ಕಾಲ ತೃಪ್ತರಾಗಿ ಇರುತ್ತಾರೆಂದು ಹೇಳಲಾಗಿದೆ. ಇದರಿಂದಾಗಿ ಗತಿಸಿದ ಪೂರ್ವಜರು ತೃಪ್ತಿಯನ್ನು ಹೊಂದಿ ತಮ್ಮ ಕುಟುಂಬದವರಿಗೆ ಅನೇಕ ಫಲಗಳನ್ನು ನೀಡುತ್ತಾರೆಂಬ ನಂಬಿಕೆ ಇದೆ. ಗಂಗಾ ತೀರದಲ್ಲಿ ನೀರನ್ನು ಬಳಸಿ ತಯಾರಿಸಿದ ಪಿಂಡವನ್ನು ಪ್ರದಾನ ಮಾಡುವುದರಿಂದ ಪೂರ್ವಜರು ಮನೆಯನ್ನು ಉದ್ಧರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಮೌನಿ ಅಮಾವಾಸ್ಯೆ ಎಂದು ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡುವುದರ ಪ್ರಾಮುಖ್ಯತೆಯ ಕುರಿತಾಗಿ ಧಾರ್ಮಿಕ ಗ್ರಂಥಗಳಲ್ಲಿಯೂ ಉಲ್ಲೇಖ ಮಾಡಲಾಗಿದೆ. ಈ ದಿನ ದೇವರು ಹಾಗೂ ಪಿತೃಗಳು ಸಂಗಮ ಸ್ಥಾನಕ್ಕೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಮಾಘ ತಿಂಗಳಲ್ಲಿ ಹಿಂದೂ ದೇವತೆಗಳು ಪ್ರಯಾಗಕ್ಕೆ ಬಂದು ಸ್ನಾನ ಮಾಡುತ್ತಾರೆ. ಅದೇ ಸಮಯದಲ್ಲಿ ಪಿತೃಗಳು ನದಿ ಸಂಗಮ ಸ್ಥಾನದಲ್ಲಿ ಬಂದು ಸ್ನಾನವನ್ನು ಮಾಡುವುದರಿಂದ ಪಿತೃಗಳ ಹಾಗೂ ದೇವತೆಗಳ ಸಮಾಗಮವು ಸಂಗಮ ಸ್ಥಾನದಲ್ಲಿ ನಡೆಯುವುದೆಂದು ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಈ ದಿನ ಮಾಡುವ ಜಪ, ತಪ, ಧ್ಯಾನ, ಸ್ನಾನ, ದಾನ, ಯಜ್ಞ, ಹವನಗಳು ಉತ್ತಮ ಫಲವನ್ನು ನೀಡುತ್ತವೆ. ಪಿತೃದೋಷದಿಂದ ಪರಿಹಾರ ಪಡೆಯಬಹುದು. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಈ ದಿನ ವಿಷ್ಣು ಮತ್ತು ಶಿವನನ್ನ ಪೂಜಿಸಲಾಗುತ್ತದೆ. ಉಪವಾಸದ ಸಮಯದಲ್ಲಿ ಮೌನವಾಗಿ ದಿನವಿಡೀ ಋಷಿಯಂತೆ ಇರುತ್ತಾರೆ. ಈ ಕಾರಣಕ್ಕಾಗಿ ಈ ಅಮಾವಾಸ್ಯೆಯನ್ನ ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಮೌನಿ ಅಮಾವಾಸ್ಯೆಯ ದಿನದಂದು ಸರ್ವಾರ್ಥ ಸಿದ್ಧಿ ಯೋಗದ ಕಾಕತಾಳೀಯವು ರೂಪುಗೊಳ್ಳುತ್ತದೆ. ಮೌನಿ ಅಮಾವಾಸ್ಯೆ ಎಂದು ಮೌನ ಉಪವಾಸವನ್ನು ಆಚರಿಸುವುದು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಅದೇ ಸಮಯದಲ್ಲಿ ಕಾಲಸರ್ಪ ದೋಷ ನಿವಾರಣೆಯಾಗುತ್ತದೆ. ಮೌನಿ ಅಮಾವಾಸ್ಯೆಯ ಆಚರಣೆಗಳನ್ನು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯುವ ಮಾರ್ಗವೆಂದು ಪರಿಗಣಿಸಲಾಗಿದೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಧುಮುಕುವ ಮಾರ್ಗವಾಗಿದೆ. ಪ್ರಯಾಗ್ರಾಜ್ನಲ್ಲಿರುವ 3 ನದಿಗಳ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡುವ ಆಚರಣೆಯು ಅಖಾಡಗಳು ಮತ್ತು ಸಾಮಾನ್ಯ ಜನರು ಸ್ನಾನ ಮಾಡುವ ಸ್ಮಾರಕ ದಿನವಾಗಿದೆ. ಆದ್ದರಿಂದ ಇದನ್ನು ಕುಂಭ ಪರ್ವ ಅಥವಾ ಅಮೃತ ಯೋಗ ಎಂದು ಕರೆಯಲಾಗುತ್ತದೆ.
ಮೌನಿ ಅಮಾವಾಸ್ಯೆಯನ್ನ ಪವಿತ್ರ ಆಶೀರ್ವಾದಗಳ ಮೂಲಕ ಪ್ರತಿಯೊಬ್ಬರೂ ಜ್ಞಾನ, ಸಂತೋಷ ಮತ್ತು ಸಂಪತ್ತನ್ನು ಪಡೆಯುವ ದಿನವೆಂದು ಪರಿಗಣಿಸಲಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಮೌನಿ ಅಮಾವಾಸ್ಯೆಯ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.